ವಾರ್ಡನ್ ರಜಿಯಾ ಸುಲ್ತಾನರ ತೇಜೋವಧೆ ಎಂದ ವಿದ್ಯಾರ್ಥಿಗಳು. ಮಾನ್ವಿ ಪಟ್ಟಣದ ಮೆಟ್ರಿಕ್ ನಂತರ ಬಿಸಿಎಂ ಹಾಸ್ಟೆಲ್ ವಿದ್ಯಾರ್ಥಿನಿಯರ ಸ್ಪಷ್ಟನೆ. ಟಾಯ್ಲೆಟ್ ಕ್ಲೀನ್ ಮಾಡಿ ಎಂದು ವಾರ್ಡನ್ ಹೇಳಿಲ್ಲ ಎಂದ ಹಾಸ್ಟೆಲ್ ವಿದ್ಯಾರ್ಥಿನಿಯರು. ವಾರ್ಡನ್ ರಜಿಯಾ ಸುಲ್ತಾನ್ ಶಿಸ್ತುಬದ್ಧತೆ ತಿಳಿಸುತ್ತಾರೆ ಎಂದ ವಿದ್ಯಾರ್ಥಿನಿಯರು. ನಮಗೆ ವಾರ್ಡನ್ ರಜಿಯಾ ಸುಲ್ತಾನ್ ಇರಬೇಕೆಂದ ವಿದ್ಯಾರ್ಥಿನಿಯರು. ವಾರ್ಡನ್ ರಜಿಯಾ ಸುಲ್ತಾನ್ ಅವರು ಶಿಸ್ತುಬದ್ಧವಾಗಿ ಇರಬೇಕೆಂದು ಸಲಹೆ ಸೂಚನೆಗಳನ್ನ ತಿಳಿಸುವುದನ್ನ ಸ್ವೀಕರಿಸದೆ ನಮ್ಮ ಗೆಳತಿಯರು ತಾವೇ ಟಾಯ್ಲೆಟ್ ಕ್ಲೀನ್ ಮಾಡಿ ವಿಡಿಯೋ ಹರಿಬಿಟ್ಟಿದ್ದು, ರಜಿಯಾ ಸುಲ್ತಾನ್ ಅವರು ನಮಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ ಎಂದು ಮಾನ್ವಿ ಪಟ್ಟಣದ ಬಿಸಿಎಂ ಇಲಾಖೆಯ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದ ವಿದ್ಯಾರ್ಥಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಬಿಸಿಎಂ ಇಲಾಖೆಯ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದ ಮೇಲ್ವಿಚಾರಕಿ ರಜಿಯಾ ಸುಲ್ತಾನರ ವಿರುದ್ಧದ ಅಪವಾದಕ್ಕೆ ವಿದ್ಯಾರ್ಥಿನಿಯರು ಸ್ಪಷ್ಟೀಕರಿಸಿ ನಮಗೆ ವಾರ್ಡನ್ ರಜಿಯಾ ಸುಲ್ತಾನ್ ಅವರೇ ಇರಬೇಕು ಎಂದು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. ವಾರ್ಡನ್ ರಜಿಯಾ ಸುಲ್ತಾನ್ ಸ್ಪಷ್ಟೀಕರಿಸಿ, ನಾನು ವಿದ್ಯಾರ್ಥಿಗಳೊಂದಿಗೆ ಪ್ರೀತಿಯಿಂದ ಹಾಗೂ ಸಹಕಾರದ ಎಲ್ಲಾ ಸೌಲಭ್ಯಗಳನ್ನ ನೀಡುತ್ತಾ ಬಂದಿದ್ದೇನೆ. ನಾನು ವಿದ್ಯಾರ್ಥಿನಿಯರಿಗೆ ದ್ರೋಹ ಮಾಡೋ ಮಹಿಳೆ ಅಲ್ಲ ಎಂದು ತಿಳಿಸಿದ್ದಾರೆ.
ಸುಪ್ರಜಾ.
ಸುಪ್ರಜಾ, ನೀವು ಎಲ್ಲಿ ಓದ್ತಾ ಇರೋದು?
ಕಲ್ಮಠ ಕಾಲೇಜಿಗೆ ಓದ್ತೀವಿ.
ಕಲ್ಮಠ ಕಾಲೇಜು. ನೀವು ಯಾವ ಶಿಕ್ಷಣದಲ್ಲಿ ಪಡಿತಾ ಇರೋದು?
ಕಲ್ಮಠ ವಿದ್ಯಾಸಂಸ್ಥೆ.
ಅಲ್ಲಿ ಈಗ ನೀವಿರೋದೆಲ್ಲಿ?
ನಾವಿಲ್ಲೇ ಬಿ ಸಿ ಎಮ್ ಹಾಸ್ಟೆಲಲ್ಲಿ.
ಬಿಸ್ಮ್ ಯಾವ ಊರಲ್ಲಿ ಇರೋದು?
ಇದು ಮಾನ್ವಿ ಕಲ ಇದು ಕೋನಪುರ ಪೇಟೆಯಲ್ಲಿರೋದು.
ಇರೋದಾ? ನಿಮ್ಮ ಹಾಸ್ಟ್ಲಲ್ಲಿ ಯಾವ ರೀತಿ ಇದ್ದಾರೆ ನಿಮ್ಮ ವಾರ್ಡನ್ ಅವರು?
ನಮ್ಮ ಮೇಡಮ್ ತುಂಬ ಚೆನ್ನಾಗಿದ್ದಾರೆ. ನಮ್ಮ ಜೊತೆ ಎಲ್ಲ ಫ್ರೆಂಡ್ಲಿ ಆಗಿರ್ತಾರೆ. ಎಲ್ಲ ನಮ್ಗೆ ಏನೇನು ಸೌಲಭ್ಯ ಬೇಕು ಎಲ್ಲ ಮಾಡಿ ಕೊಡ್ತಾರೆ.
ಹ್ಞೂ
ಆಮೇಲೆ ಮತ್ತು ನಮ್ಗೆ ಏನು ನಮ್ಮ ದಿನಾ ಬರ್ತಾರೆ ನಮ್ಮ ಹತ್ರ, ದಿನಾ ಬಂದು ನಿಮ್ಮ ಸಮಸ್ಯೆಗಳೇನಂತ ಕೇಳ್ತಾರೆ.
ಹ್ಞೂ
ಅದು ಒಂದು ಸ್ವಲ್ಪ ದಿನ ಲೇಟ್ ಆದರೆ ಲೇಟಾಗಿ ಮಾಡಿ ಕೊಡ್ತಾರೆ, ಇಲ್ಲ ಅಂತಂದರೆ ಜಲ್ದಿ ಮಾಡಿ ಕೊಡ್ತಾರೆ. ನಮ್ಮ ಜೊತೆ ಫುಲ್ ಫ್ರೆಂಡ್ಲಿ ಆಗಿರ್ತಾರೆ.
ಯಾ ಯಾರು ಅವ್ರ ಹೆಸರೇನು?
ರಜಿಯಾ ಮೇಡಮ್.
ಹೌದಾ? ಈಗ ಅವರು ಎಷ್ಟು ದಿನಗಳಿಂದ ಇಲ್ಲಿ ನಿಮ್ಮ ಜೊತೆ ವಾರ್ಡನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ?
ಇವಾಗ ಒಂದು ನಾವು ಈ ಹಾಸ್ಟೆಲಿಗೆ ಬಂದಾಗ್ಲಿಂದ ಅವರೇ ಇರೋದು. ಒನ್ ಮಂತ್ ಮೇಲೆ ಆಯಿತು.
ಈಗ ಯಾವ ರೀತಿ ಕೋಪ್ರೇಟ್ ಕೊಡ್ತಾರೆ ನಿಮಗೆ ಎಲ್ಲ ಶಿಕ್ಷಣಕ್ಕೆ, ಸಲಹೆ ಮತ್ತು ಸೂಚನೆಗೆ?
ಶಿಕ್ಷಣಕ್ಕೆಲ್ಲ ಸಲಹೆ ಕೊಡ್ತಾರೆ. ಎಲ್ಲಿ ಹೆಂಗೆಂಗೆ ಓದಬೇಕಂತ ಕೂಡ ಹೇಳ್ತಾರೆ. ಎಲ್ಲರಿಗೂ ಕೂಡ್ಸ್ಕೊಂಡು ನೀವು ಏನೇನು ಆಗಬೇಕಂತ ಹೇಳ್ತಾರೆ.
ಹ್ಞೂ
ಟೈಮ್ ವೇಸ್ಟ್ ಮಾಡಬಾರ್ದು, ನೀವು ಓದಬೇಕು, ನೀವು ಏನೇನು ಆಗಬೇಕಂತಂದ್ರೆ ಏನೇನು ಮಾಡಬೇಕು ಎಲ್ಲ ಹೇಳ್ತಾರೆ. ಎಲ್ಲ ಕೋಆಪರೇಟಿವ್ ಕೊಡ್ತಾರೆ ರೀ.
ಹ್ಞೂ ಹ್ಞೂ
ಮತ್ತು ಆಮೇಲೆ ನಾವು ಹುಡುಗಿಯರಾಗಿರೋದ್ರಿಂದ ನಮ್ಗೆ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಒಂದು ವಾಶ್ರೂಮ್ ಯೂಸ್ ಮಾಡೋದ್ರಿಂದ ಹಿಡಿದು ವೇಲ್ ಹಾಕೊಳೋದು ಹೆಂಗಂತ ಕೂಡ ಹೇಳಿ ಕೊಡ್ತಾರೆ.
ಹ್ಞೂ ನಿಮ್ಮ ಹೆಸರು?
Shanta sir.
ಶಾಂತ. ನೀವು ಎಲ್ಲಿ ಓದ್ತಾ ಇರೋದು?
B Ed Manvi.
B Ed. ನೀವು ವಸತಿಯಲ್ಲಿ ಉಳ್ಕೊಂಡಿರೋದು ಯಾವ hostel?
B C M hostel.
B C M hostel. ಯಾವ ಊರಲ್ಲಿದೆ ಅದು?
ಮಾನ್ವಿಲಿದೆ.
ಮಾನ್ವಿಯಲ್ಲಿದೆ. ಈಗ ನಿಮ್ಮ ವಾರ್ಡನ್ ಹೆಸರೇನು?
ರಜಿಯಾ ಸುಲ್ತಾನ್.
ರಜಾ ಸುಲ್ತಾನ್. ಈಗ ನಿಮ್ಮ ಮೇಲೆ ಮೇಡಮ್ದು ಯಾವ ರೀತಿ ಕೋಪ್ರೇಟ್ ಇದ್ದಾರೆ?
ಚೆನ್ನಾಗೇ ಇದ್ದಾರೆ. ಒಂದು ಹುಡುಗಿಯಾಗಿ ಹೊರಗಡೆ ಸಮಾಜ ಮತ್ತು ನಮ್ಮ ಎಲ್ಲರ ಮಧ್ಯೆ ಹೆಂಗೆ ಫೇಸ್ ಮಾಡಬೇಕು ಎಲ್ಲ ಹೇಳ್ತಿದ್ದಾರೆ. ನಾನು ಒಂದು ಹುಡುಗಿಯಾಗಿ ನಾನು ಎಷ್ಟೆಲ್ಲ ಫೇಸ್ ಮಾಡಿ ಬಂದೀನಿ, ನೀವು ಹಂಗೆ ಆಗಬಾರ್ದು, ಧೈರ್ಯದಿಂದಿರ್ರಿ, ನಿಮಗೆ ಬರೋ ಸೌಲಭ್ಯನ ನೀವು ಕೇಳಿ ಪಡೀರಿ, ನೀವು ಯಾಕೆ ಇಲ್ಲಿ ಯಾರೂ ನಿಮಗೇನು ಬಿಟ್ಟು ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಅವ್ರು ನಿಮ್ಗೆ ಕೊಟ್ಟಿರೋದೇ ನಿಮ್ಗೆ ಕೇಳಿರಿ, ನೀವೆಲ್ಲ ಕೇಳಿ ಪಡ್ಕೊರಿ ಫಸ್ಟು.
ಹ್ಞೂ ಹ್ಞೂ
ಇದನ್ನು ನೀವು ಅದು ಅಂಜತಕ್ಕದ್ದು ಏನಿಲ್ಲಮ್ಮ.
ಹ್ಞೂ
ಅಡ್ಗೆಯವ್ರು ಏನಾದ್ರು ತಪ್ಪು ಮಾಡಿದ್ರೆ ನನಗೆ ಹೇಳಿರಿ, ನಾನು ತಪ್ಪು ಮಾಡಿದ್ರೆ ನನಗೆ ಹೇಳಿ, ಇಲ್ಲ ತಾಲೂಕು ಆಫೀಸರ್ಗೆ ಹೇಳಿ.
ಹ್ಞೂ
ನಾನು ನಿಮಗೆ ಬೇಕಾಗಿರೋದೆಲ್ಲ ನನ್ನೇ ಕೇಳಿ, ಇಲ್ಲ ತಾಲೂಕು ಆಫೀಸರ್ನ ಕೇಳಿ. ನಾನು ಯಾವತ್ತಿದ್ರೂ ನಿಮ್ಮ ಜೊತೆಗಿರ್ತೀನಿ. ನಾನು ಇಲ್ಲಿ ವಾರ್ಡನ್ ಮೇಡಮ್ ಅಲ್ಲ, ಆ್ಯಸ್ ಎ ಸಿಸ್ಟರ್ ಆಗಿ ಬಂದಿದ್ದೀನಿ, ನಿಮ್ಮ ಅಕ್ಕನ ಥರ ಟ್ರೀಟ್ ಮಾಡಿರಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಹೆಸರು ರಜಿಯಾ ಸುಲ್ತಾನ. ನಾನು ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯದ ನಿಲಯ ಮೇಲ್ವಿಚಾರಕಿ. ನನಗೆ ರೀಸೆಂಟಾಗಿ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯವನ್ನು ಇನ್ಚಾರ್ಜ್ ಕೊಟ್ಟಿದ್ದಾರೆ. ಇನ್ನೂ ನಾನು ಇನ್ಚಾರ್ಜ್ ತೆಗೆದುಕೊಂಡು ಒಂದು ತಿಂಗಳು ಸಹ ಆಗಿಲ್ಲ. ಈ ಒಂದು ಹೊಸ ಕಟ್ಟಡಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಎಲ್ಲ ರೀತಿಯಿಂದ ನಾನು ಸ್ವಚ್ಛತೆ ಇಡಿ ಇಡಿಸಲಾಗಿದೆ. ಇಲ್ಲಿ ಸಿಬ್ಬಂದಿ ವರ್ಗ ಜೊತೆ ನಾನು ಕೆಲಸ ತಗೊತೀನಿ ವಿನಃ ಮಕ್ಕಳ ಜೊತೆ ಯಾವುದೇ ರೀತಿಯ ಸಹಾಯ ಆಗಲಿ, ಯಾವುದೇ ರೀತಿಯ ಸ್ವಚ್ಛತೆ ಆಗಲಿ ನಾನು ತೆಗೆದುಕೊಳ್ಳೋದಿಲ್ಲ. ನಮಗೆ ಇಲ್ಲಿ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದಲ್ಲಿ ಆರು ಸಿಬ್ಬಂದಿ ವರ್ಗದವ್ರನ್ನ ಕೊಟ್ಟಿದ್ದಾರೆ. ಇಬ್ಬರು ನೈಟ್ ವಾಚ್ಮೆನ್ ಇದ್ದಾರೆ, ಅಡುಗೆ ಮಾಡೋರು ಇದ್ದಾರೆ, ಕಸ ಹಾಗೂ ಬಂಡೆ ಒರೆಸೋರು ಸಿಬ್ಬಂದಿ ವರ್ಗರು ಇದ್ದಾರೆ. ನಾನು ಎಂದಿಗೂ ಮಕ್ಕಳ ಜೊತೆ ಶೌಚಾಲಯ ಆಗಲಿ, ಬಾತ್ರೂಮ್ ಆಗಲಿ ನಾನು ಸ್ವಚ್ಛ ಮಾ ಸ್ವಚ್ಛತೆ ಮಾಡಿಸುವುದಿಲ್ಲ. ಇದು ತುಂಬ ಸುಳ್ಳು, ತಪ್ಪು. ನನ್ನ ಮೇಲೆ ಮಾನಹಾನಿ ಮಾಡಿದ್ದಾರೆ. ಅದೇನೋ ಮಕ್ಕಳು ಏನು ಹೇಳಕ್ಕೆ ಹೋಗಿ ಅದು ಏನು ಹೇಳಿದ್ದಾರೆ ಗೊತ್ತಿಲ್ಲ. ಆದರೆ ನನ್ನ ನಾನು ಮಾತ್ರ ನಾನು ಮಕ್ಕಳಿಗೆ ಎಂದಿಗೂ ಹೇಳುವುದಿಲ್ಲ ಶೌಚಾಲಯ ತೊಳೀರಿ, ಬಾತ್ರೂಮ್ ತೊಳೀರಿ ಅಂತ ನಾನು ಎಂದಿಗೂ ಹೇಳುವುದಿಲ್ಲ. ನಾವು ವಾರದಾಗ ಒಂದು ಸಲ ನಾವು ಬಾತ್ರೂಮನ್ನು, ಟಾಯ್ಲೆಟ್ ರೂಮನ್ನು ತೊಳಸ್ತೀವಿ. ನನ್ನ ಹತ್ರ ಅದು ಜಿ ಪಿ ಎಸ್ ಫೋಟೋನೇ ಇದೆ. ಆ ಟಾಯ್ಲೆಟ್ ರೂಮ್ ತೊಳೆಯೋರು ಹೊರಗಿನಿಂದ ಕರೆಸಿ ಆ ಸ್ವಚ್ಛತೆಯನ್ನು ಮಾಡಿಸಲಾಗುತ್ತದೆ. ವಾರದಾಗ ಒಂದು ಸಲ ಸ್ವಚ್ಛತೆ ಆಗುತ್ತೆ. ಇದು ಏನು ನ್ಯೂಸ್ ಆಗಿದೆ ಅಲ್ಲ, ನನ್ನ ಮೇಲೆ ಮಾನಹಾನಿಯಾಗಿದೆ ಅಲ್ಲ, ಇದಕ್ಕೆ ನನಗೆ ನ್ಯಾಯ ಬೇಕು. ನಾನು ತಪ್ಪು ಮಾಡೋದಿಲ್ಲ, ನಾನು ಮಾಡಿಲ್ಲ.